ತೃಣಧಾನ್ಯ, ಕಿರುಧಾನ್ಯ ಎಂಬ ಹೆಸರುಗಳಿಂದ ಕರೆಸಿಕೊಳ್ಳುವ ಸಿರಿಧಾನ್ಯಗಳ ಸೇವನೆ ಆರೋಗ್ಯವರ್ಧಕ. ನವಣೆ, ಸಜ್ಜೆ, ಸಾಮೆ, ಹಾರಕ, ಕೊರ್ಲೆ, ಬರಗು, ರಾಗಿ ಹಾಗೂ ಜೋಳಗಳಂತಹ ಸಿರಿಧಾನ್ಯಗಳಲ್ಲಿ ನಾರಿನ ಅಂಶ, ಪೋಷಕಾಂಶಗಳು ಹೆಚ್ಚಾಗಿರುತ್ತವೆ. ರೈತರು ಎಲ್ಲಾ ಹವಾಮಾನಗಳಲ್ಲೂ ಕಡಿಮೆ ನೀರಿನಲ್ಲೂ ಈ ಸಿರಿಧಾನ್ಯಗಳನ್ನ ಬೆಳೆಯಬಹುದು ಹಾಗೂ ಇವುಗಳಲ್ಲಿ ರೋಗ, ಕೀಟಗಳ ಬಾಧೆಯೂ ಕಡಿಮೆ. ಹೀಗೆ ಬಹು ಉಪಯೋಗಿಯಾಗಿರುವ ಸಿರಿಧಾನ್ಯಗಳ ಬಗೆಗೆ ಅರಿವು ಮೂಡಿಸಲು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಮೂರು ದಿನಗಳ ಕಾಲ ಸಿರಿಧಾನ್ಯ ಮೇಳ ಏರ್ಪಟ್ಟಿದೆ. ಸಾವಯವ, ನೈಸರ್ಗಿಕ ಮತ್ತು ಮಾಲಿನ್ಯ ಮುಕ್ತ ಆಹಾರ ಉತ್ಪನ್ನಗಳು ಒಂದೇ ಸೂರಿನಡಿ ದೊರಕುವಂತೆ ಮಾಡಿರುವ ಈ ಬಾರಿಯ ಸಿರಿಧಾನ್ಯ ಮೇಳ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಕನ್ನಡಾಂಬೆಯ ಸ್ತುತಿ, ರೈತಗೀತೆ, ಡೊಳ್ಳು ಕುಣಿತದೊಂದಿಗೆ ಅದ್ದೂರಿಯಾಗಿ ಚಾಲನೆ ದೊರೆಯಿತು. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಿರಿಧಾನ್ಯ ಮೇಳ ಎರಡ್ ಸಾವಿರದ ಇಪ್ಪತ್ತೈದನ್ನು ಉದ್ಘಾಟಿಸಿದರು. ಉದ್ಘಾಟನಾ ಸಮಾರಂಭದಲ್ಲಿ ಮಾನ್ಯ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಮಾನ್ಯ ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳ ಹಾಗೂ ಕಾರ್ಮಿಕ ಮತ್ತು ಉದ್ಯೋಗದ ರಾಜ್ಯ ಸಚಿವೆ ಶೋಭಾ ಕರಂದ್ಲಾಜೆ, ಕೃಷಿ ಸಚಿವ ಎನ್ ಚೆಲುವರಾಯಸ್ವಾಮಿ ಅವರು ಸೇರಿದಂತೆ ಇನ್ನಿತರೆ ಶಾಸಕರು, ಅಧಿಕಾರಿಗಳು, ವಿಜ್ಞಾನಿಗಳು, ರೈತರು ಹಾಗೂ ಸಾರ್ವಜನಿಕರು ಪಾಲ್ಗೊಂಡಿದ್ದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಾತನಾಡಿ, ಪ್ರಪಂಚದಲ್ಲಿಯೇ ಭಾರತ ದೇಶವು ಮೂವತ್ತೆಂಟು ಪಾಯಿಂಟ್ ಐದು ಪರ್ಸೆಂಟ್ ಸಿರಿಧಾನ್ಯಗಳನ್ನು ಬೆಳೆಯುತ್ತಿದ್ದು, ಕರ್ನಾಟಕವು ಸಿರಿಧಾನ್ಯ ಬೆಳೆ ಬೆಳೆಯುವುದರಲ್ಲಿ ಭಾರತದಲ್ಲಿ ಮೂರನೇ ಸ್ಥಾನದಲ್ಲಿದೆ. ಈ ಬೆಳೆಯನ್ನು ಬೆಳೆಯಲು ಉತ್ತೇಜಿಸುವ ಸಲುವಾಗಿ ಸಿರಿಧಾನ್ಯ ಬೆಳೆಯುವ ಪ್ರತಿ ಹೆಕ್ಟೇರ್ಗೆ ಹತ್ತು ಸಾವಿರ ರೂಪಾಯಿ ಪ್ರೋತ್ಸಾಹ ಧನವನ್ನು ರೈತರಿಗೆ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ಇವತ್ತು ಸಿರಿಧಾನ್ಯ ಮತ್ತು ಜಗತ್ತಿನ ಅನೇಕ ಪ್ರದೇಶಗಳಲ್ಲಿ ಸಿರಿಧಾನ್ಯವನ್ನು ಮತ್ತೆ ಅದಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲೂ ಕೂಡ ಮತ್ತು ನಮ್ಮ ದೇಶದಲ್ಲೂ ಕೂಡ ಸಿರಿಧಾನ್ಯವನ್ನು ಹೆಚ್ಚು ಹೆಚ್ಚು ಬೆಳೀಲಿಕ್ಕೆ ಎಲ್ಲ ರೀತಿಯ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸಾವಯವ ಕೃಷಿ ವಿಸ್ತೀರ್ಣದಲ್ಲಿ ಭಾರತ ವಿಸ್ತೀರ್ಣದಲ್ಲಿ ಎರಡನೇ ಸ್ಥಾನದಲ್ಲಿದೆ, ಉತ್ಪಾದನೆಯಲ್ಲಿ ನಂಬರ್ ಒನ್. ಒಟ್ಟು ವಿಶ್ವದಲ್ಲಿ ಒಂಬೈನೂರ ಮೂರು ಪಾಯಿಂಟ್ ಆರು ಒಂದು ಟನ್ ಲಕ್ಷ ಟನ್ಗಳಷ್ಟು ಸಿರಿಧಾನ್ಯಗಳನ್ನು ಬೆಳೀತಾ ಇದ್ದರೆ, ನಾವು ಭಾರತ ದೇಶದಲ್ಲಿ ವರ್ಷಕ್ಕೆ ಸುಮಾರು ಎರಡು ಪಾಯಿಂಟ್ ಆರು ಒಂದು ಲಕ್ಷ ಟನ್ಗಳಷ್ಟು ಸಿರಿಧಾನ್ಯಗಳನ್ನು ಬೆಳೀತಾ ಇದ್ದೇವೆ. ಅಂದರೆ ಜಗತ್ತಿನಲ್ಲಿ ಎಷ್ಟು ಸಿರಿಧಾನ್ಯಗಳನ್ನು ಬೆಳೀತಾರೆ ಅದರಲ್ಲಿ ಮೂವತ್ತೆಂಟು ಪಾಯಿಂಟ್ ಐದು ಪರ್ಸೆಂಟ್ ಮೂವತ್ತೆಂಟು ಪಾಯಿಂಟ್ ಐದು ಪರ್ಸೆಂಟ್ ಸಿರಿಧಾನ್ಯವನ್ನು ಭಾರತ ದೇಶದಲ್ಲೇ ಬೆಳೀತಾ ಇದ್ದೀವಿ. ಅಂದರೆ ಅಷ್ಟರ ಮಟ್ಟಿಗೆ ನಾವು ಸಿರಿಧಾನ್ಯವನ್ನು ಈ ದೇಶದಲ್ಲಿ ಮತ್ತೆ ಉಳಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಕರ್ನಾಟಕದಲ್ಲಿ ವಿಸ್ತೀರ್ಣದಲ್ಲಿ ಮೂರನೇ ಸ್ಥಾನದಲ್ಲಿದೆ, ಉತ್ಪಾದನೆಯಲ್ಲೂ ಕೂಡ ಮೂರನೇ ಸ್ಥಾನದಲ್ಲಿದೆ. ದೇಶದಲ್ಲಿ ಕರ್ನಾಟಕ ವಿಸ್ತೀರ್ಣದಲ್ಲಿ ಮೂರನೇ ಸ್ಥಾನದಲ್ಲಿದೆ ಮತ್ತು ಉತ್ಪಾದನೆಯಲ್ಲೂ ಕೂಡ ಮೂರನೇ ಸ್ಥಾನದಲ್ಲಿ ಕೂಡ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸುಮಾರು ನಾವು ಹೊರದೇಶಕ್ಕೆ ಸಿರಿಧಾನ್ಯಗಳನ್ನು ರಫ್ತು ಮಾಡ್ತಾ ಇದ್ದೀವಿ. ಈಗ ಹೊರದೇಶಕ್ಕೆ ಸುಮಾರು ನಾಲ್ಕು ಸಾವಿರದ ಎಂಟು ಕೋಟಿ ರೂಪಾಯಿಗಳಷ್ಟು ಸಿರಿಧಾನ್ಯಗಳನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಮಾಡಿದ್ದೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆಗೆ ನಮ್ಮ ದೇಶ ಸಿರಿಧಾನ್ಯಗಳನ್ನು ನಾವು ಬೆಳೆಯೋದ್ರ ಜೊತೆಗೆ ಇಲ್ಲಿ ರಫ್ತಾಗ್ತಕ್ಕಂಥದ್ದು ಕರ್ನಾಟಕದಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಮಾತ್ರ, ಎಪ್ಪತ್ತೈದು ಪರ್ಸೆಂಟ್ ನಾವೇ ಅದನ್ನು ಬಳಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ, ನಾವೇ ಉಪಯೋಗಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಎರಡು ಸಾವಿರದ ಹದಿನೇಳರಲ್ಲಿ ಇದಕ್ಕೆ ಸಿರಿಧಾನ್ಯಗಳ ಬೆಳೀತಕ್ಕಂಥ ರೈತರಿಗೆ ಉತ್ತೇಜನವನ್ನು ಕೊಡಬೇಕು, ಅದಕ್ಕೆ ಒತ್ತು ನೀಡಬೇಕು, ಮತ್ತು ಸಿರಿಧಾನ್ಯಗಳಿಗೆ ಸರಿಯಾದಂಥ ಮಾರುಕಟ್ಟೆಯನ್ನು ಒದಗಿಸಿಕೊಡಬೇಕು, ಮತ್ತು ಸರ್ಪ ಸರಬರಾಜು ಸರಪಳಿಯನ್ನು ಕಲ್ಪಿಸಿಕೊಡ್ಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವು ಎರಡು ಸಾವಿರದ ಹದಿನೇಳರಲ್ಲೇ ಕರ್ನಾಟಕದಲ್ಲಿ ಸಾವಯ ಸಾವಯವ ಸೊ ಅದ್ರ ಜೊತೆಗೆ ಎರಡು ಸಾವಿರದ ಹದಿಮೂರರಲ್ಲಿ ಸಾವಯವ ಭಾಗ್ಯ ಯೋಜನೆಯನ್ನು ಸುಮಾರು ಹೋಬಳಿ ಮಟ್ಟದಲ್ಲಿ ಮಾದರಿ ಸಾವಯವ ಗೃಹಗಳನ್ನು ಗ್ರಾಮಗಳನ್ನು ಸ್ಥಾಪಿಸಿ ರೈತರನ್ನ ಒಗ್ಗೂಡಿಸಿ ಉತ್ತೇಜಿಸಲಾಗಿದೆ. ಆಮೇಲೆ ನಮ್ಮ ಕರ್ನಾಟಕ ಸರ್ಕಾರ ರೈತ ಸಿರಿ ಯೋಜನೆಯ ಅಡಿನಲ್ಲಿ ಪ್ರಮುಖ ಸಿರಿಧಾನ್ಯಗಳಾದಂಥ ಊದಲು, ನವಣೆ, ಆರ್ಕ, ಕೊರಲೆ, ಸಾಮೆ ಮತ್ತು ಬರಗು ಬೆಳೆಗಳನ್ನು ಬೆಳೆಯುವ ರೈತರಿಗೆ ಪ್ರತಿ ಹೆಕ್ಟೇರಿಗೆ ಪ್ರತಿ ಹೆಕ್ಟೇರಿಗೆ ಈ ಬೆಳೀತಕ್ಕಂಥ ಸಿರಿಧಾನ್ಯಗಳನ್ನು ಬೆಳೀತಕ್ಕಂಥ ರೈತರಿಗೆ ಪ್ರತಿ ಹೆಕ್ಟೇರಿಗೆ ಹತ್ತು ಸಾವಿರ ರೂಪಾಯಿ ಪ್ರೋತ್ಸಾಹಧನವನ್ನು ನೀಡಲಾಗುತ್ತದೆ. ಇದು ರಾಜ್ಯ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಸಹಾಯ ಕೊಡ್ತಾ ಇರ್ತಕ್ಕಂಥ ಸಹಾಯಧನ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸೂಕ್ತ ಮಾರುಕಟ್ಟೆ ಹಾಗೂ ಉತ್ತಮ ಧಾರಣೆ ದೊರಕಿಸಿಕೊಡುವ ನಿಟ್ಟಿನಲ್ಲಿ ರಾಜ್ಯದ ಸಾವಯವ ಕೃಷಿಕರ ಸಂಘಗಳನ್ನು ಒಗ್ಗೂಡಿಸಿ ಹದಿನೈದು ಪ್ರಾಂತೀಯ ಸಾವಯವ ಒಕ್ಕೂಟಗಳನ್ನು ರಚಿಸಿದ್ದೇವೆ. ಮುಂದಿನ ಆರ್ಥಿಕ ವರ್ಷದಿಂದ ಎ ಪಿ ಎಂ ಸಿನಲ್ಲಿ ಈ ಮಾರುಕಟ್ಟೆಗಳನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕೃಷಿ ಯೂನಿವರ್ಸಿಟಿನಲ್ಲಿ ನಾವು ಸಂಶೋಧನಾ ಕೇಂದ್ರಗಳನ್ನು ಕೂಡ ಮಾಡಿದ್ದೇವೆ ಸಂಶೋಧನಾ ಕೇಂದ್ರಗಳನ್ನು ಕೂಡ ಮಾಡಿದ್ದೇವೆ. ಹಾಗಾಗಿ ನಮ್ಮ ರಾಜ್ಯದಲ್ಲಿ ನಾವು ಮಾಡ್ತಾ ಇರ್ತಕ್ಕಂಥ ಪ್ರಯತ್ನ, ರೈತರಿಗೆ ಕೊಡ್ತಕ್ಕಂಥ ಉತ್ತೇಜನ, ಇದನ್ನೆಲ್ಲ ಗಮನಿಸಿ ಕೇಂದ್ರ ಸರ್ಕಾರ ನಮಗೆ ಸರ್ಟಿಫಿಕೇಟ್ ಆಫ್ ಅಪ್ರಿಸಿಯೇಷನ್ ಅದನ್ನು ಕರ್ನಾಟಕ ಸರ್ಕಾರಕ್ಕೆ ಕೊಟ್ಟಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳನ್ನು ಕೂಡ ತಿಳಿಸಲಿಕ್ಕೆ ನಾನು ಬಯಸ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ.
ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಸಿರಿಧಾನ್ಯ ಮೇಳದ ಉದ್ದೇಶವನ್ನು ತಿಳಿಸಿ ಹೇಳಿದರು.
ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಜನರನ್ನ ಬರೀ ಉದ್ಯೋಗ ಹೋಗಿ ಬರೀ ಬೇರೆ ಬೇರೆ ಕಡೆ ಸಣ್ಣ ಸಣ್ಣ ಕೆಲಸ ಮಾಡಿಕೊಂಡು ಬದುಕೋದು ಬಿಟ್ಬಿಟ್ಟು ಈ ಒಂದು ಕೃಷಿಲೇ ಈ ಒಂದು ಇಂಥ ಒಂದು ಆರ್ಗ್ಯಾನಿಕ್ ಬಟ್ ಮಿಲೆಟ್ಸ್ನ ಬೆಳೆದು ಅವರೇ ಒಂದು ದೊಡ್ಡ ವ್ಯವಸಾಯಗಾರರ ಜೊತೆಯಲ್ಲಿ ಒಂದು ದೊಡ್ಡ ವ್ಯವಹಾರದ ರೂಪದಲ್ಲಿ ಬದುಕೋ ರೀತಿಯಲ್ಲಿ ಅವರು ಇವತ್ತು ಅವರ ಬದುಕನ್ನು ಕಟ್ಕೊಳ್ಳಿಕ್ಕೆ ನಾವೆಲ್ಲ ಮಾರ್ಗದರ್ಶನವನ್ನು ಕೊಡಬೇಕು. ಇದಕ್ಕೆ ಇವತ್ತು ನಮ್ಮ ಕೃಷಿ ಇಲಾಖೆ ಮತ್ತು ಹಾರ್ಟಿಕಲ್ಚರು ಇವೆಲ್ಲ ಕೂಡ ಇಲಾಖೆಗಳು ಬೇಕಾದಷ್ಟು ಕೆಲಸವನ್ನು ಮಾಡ್ತಾ ಇದೆ. ಈ ಇದಕ್ಕೆ ಹೋಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡಿ, ಇವತ್ತು ಲೋಕಲ್ ಫುಡ್ಡು ನಮ್ಮ ಆರೋಗ್ಯಕ್ಕೆ, ಜನರ ಬದುಕಿಗೆ, ಇಡೀ ವಿಶ್ವ ಹಾದಿಯಲ್ಲಿ ಇವತ್ತು ನಾವೆಲ್ಲ ಕೂಡ ಸಾವಯವ ಕೃಷಿಗೆ ಮತ್ತು ಸಿರಿಧಾನ್ಯಕ್ಕೆ ಒಂದು ಹೆಚ್ಚಿಗೆ ಮಹತ್ವವನ್ನು ಕೊಟ್ಕೊಂಡು ಬರ್ತಾ ಇದ್ದೇವೆ. ಸೊ ನಿಮ್ಮೆಲ್ಲರ ಸಹಕಾರ ಇರಲಿ. ಹಿಂದೆ ನಾನು ಒಂದು ಮಾತು ಅನೇಕ ಸಂದರ್ಭದಲ್ಲಿ ಒಂದು ಮಾತು ಹೇಳ್ತೀನಿ, ಈ ರೈತನಿಗೆ ಸಂಬಳ ಇಲ್ಲ, ರೈತನಿಗೆ ಪ್ರಮೋಷನ್ ಇಲ್ಲ, ರೈತನಿಗೆ ಲಂಚ ಇಲ್ಲ, ರೈತನಿಗೆ ಪೆನ್ಷನ್ ಇಲ್ಲ, ರೈತನಿಗೆ ಪ್ರಮೋಷನ್ ಇಲ್ಲ. ಹಂಗೆ ಕಷ್ಟಪಟ್ಬಿಟ್ಟು ಈ ರೈತ ಬದುಕ್ತಾ ಇರ್ತಾನೆ. ಸರ್ಕಾರದಲ್ಲೂ ಕೂಡ ಬೇಕಾದಷ್ಟು ಕಾರ್ಯಕ್ರಮಗಳನ್ನ ನಾವು ರೂಪಿಸ್ತೇವೆ, ಆದರೆ ಅದ್ರ ಬೆಲೆ ಏನು ಅಂತ ಅರ್ಥ ಮಾಡ್ಕೊಳ್ಬೇಕು. ಮೊನ್ನೆ ತಾನೇ ನಾವು ನಿನ್ನೆ ಒಂದು ಮೀಟಿಂಗಲ್ಲಿ ಚರ್ಚೆ ಮಾಡ್ತಿದ್ದೋ, ನಮ್ಮ ರೈತರು ವಾಟರ್ ರೇಟ್ ಬಿಲ್ ನಾವೆಲ್ಲ ಫ್ರೀ ಕೊಟ್ಬಿಡ್ತೀವಲ್ಲ ಅವ್ರಿಗೆ, ಅದಕ್ಕೆ ಬೆಲೆ ಏನು ಅಂತ ಗೊತ್ತಾಗೋದಿಲ್ಲ. ಪವರ್ ಫ್ರೀ ಕೊಟ್ಬಿಡ್ತೀವಿ, ಎಲ್ಲ ಕಡಿಮೆ ದರದಲ್ಲಿ ಎಲ್ಲ ಪದಾರ್ಥಗಳ ಸಬ್ಸಿಡಿಲಿ ಕೊಟ್ಬಿಡ್ತೀವಿ, ಕೊನೆಗೆ ಬಡ್ಡಿ ಕಡಿಮೆ ಕೊಡ್ತೀವಿ, ವಾಟರ್ ರೇಟು ಕೂಡ ಕಟ್ಟೋದು ಬಿಟ್ಬಿಟ್ರು. ಮೊದಲೆಲ್ಲ ಎಕರೆಗೆ ಒಂದು ಹತ್ತು ಪೈಸಾ, ಐವತ್ತು ಪೈಸಾ, ಒಂದು ಲಕ್ಷ ಕೆರೆಗಳನ್ನ ತುಂಬಿಸೋಂಥದ್ದಾಗ, ನೀರನ್ನ ತಂದಾಗ ವಾಟರ್ ರೇಟ್ ಕಟ್ತಿದ್ವಿ. ಈಗ ಅದನ್ನು ಬಿಟ್ಬಿಟ್ಟಿದ್ದೀವಿ. ಈಗ ಮಹಾರಾಷ್ಟ್ರದಲ್ಲಿ ಮತ್ತು ಪಂಜಾಬ್ನವರು ಸೇರಿ ಸೆಂಟ್ರಲ್ ಗೌರ್ಮೆಂಟ್ಗೆ ಒಂದು ಪ ಪದ್ಧತಿಯನ್ನು ಕೊಟ್ಟು ಇಡೀ ದೇಶದಲ್ಲೇ ಪ್ರತಿಯೊಬ್ಬರು ಯಾರು agriculture ಬೇಸ್ಡ್ನ ಪಂಪನ್ನು ತೆಗೆದುಕೊಂಡು ನೀರನ್ನ ಬಳಸ್ತಾ ಇದ್ದಾರೆ ಅವರೆಲ್ಲ ಕೂಡ ಅಟ್ಲೀಸ್ಟ್ ಒಂದು ನಾಮಿನಲ್ ಆಗಿ ಒಂದು ಒಂದು ಪರ್ಸೆಂಟ್ ಆದ್ರೂ ಕೂಡ ಸರ್ಕಾರಕ್ಕೆ ಹಣ ಕಟ್ಟಿದಾಗ ಅದಕ್ಕೆ ಬೆಲೆ ಬಂದಾಗ ಆಗ್ತದೆ, ಅದು ಮೇಂಟೆನೆನ್ಸ್ ಆಗ್ತದೆ ಅನ್ನೋದನ್ನ ಈಗ ಒಂದು ಬಿಲ್ ಕೂಡ ತರ್ತಾ ಇದ್ದಾರೆ.
ಕೃಷಿ ಸಚಿವ ಚೆಲುವರಾಯಸ್ವಾಮಿ ಅವರು ಇಪ್ಪತ್ತರಿಂದ ಇಪ್ಪತ್ತೈದು ರಾಜ್ಯಗಳ ಮಂತ್ರಿಗಳು ಮತ್ತು ಪ್ರತಿನಿಧಿಗಳು ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಸಂಪನ್ಮೂಲ ವ್ಯಕ್ತಿಗಳು ಈ ಮೇಳದಲ್ಲಿ ಭಾಗವಹಿಸುತ್ತಿರುವುದು ಹೆಮ್ಮೆಯ ಸಂಗತಿ. ಆರೋಗ್ಯಕರವಾಗಿರುವ ಸಿರಿಧಾನ್ಯವನ್ನು ಕಡಿಮೆ ಖರ್ಚಿನಲ್ಲಿ ಬೆಳೆಯಬಹುದಾಗಿದೆ. ರೈತರು ಸಿರಿಧಾನ್ಯ ಬೆಳೆಯಲು ಪ್ರೋತ್ಸಾಹಿಸುವ ಉದ್ದೇಶದಿಂದ ರೈತಪರ ಯೋಜನೆಗಳನ್ನು ಜಾರಿಗೊಳಿಸಲಾಗಿದೆ ಎಂದು ಮಾತನಾಡಿದರು.
ಆರು ಏಳು ವರ್ಷದಿಂದ ಮಾಡ್ಕೊಂಬರ್ತಾ ಇರ್ತಕ್ಕಂಥ ಅಂತಾರಾಷ್ಟ್ರೀಯ ಮೇಳವನ್ನು ಪ್ರತಿ ವರ್ಷ ನಾವು ಇದನ್ನು ಭಾಳ ಗಂಭೀರವಾಗಿ ತಗೊಂಡು ನಮ್ಮ ಇಲಾಖೆ, ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಸರ್ಕಾರ ಈ ಮೇಳವನ್ನು ಜನರಿಗೆ ಪರಿಚಯಿಸ್ತಕ್ಕಂಥದ್ದು, ಬೆಳೀತಕ್ಕಂಥ ಪ್ರದೇಶವನ್ನು ಹೆಚ್ಚು ಮಾಡ್ತಕ್ಕಂಥದ್ದು, ಮಾರುಕಟ್ಟೆ ವ್ಯವಸ್ಥೆಯನ್ನು ವಿಸ್ತೀರ್ಣ ಮಾಡ್ತಕ್ಕಂಥದ್ದು, ಇಡೀ ರಾಷ್ಟ್ರದ ರಾಜ್ಯ ಅಂತಾರಾಷ್ಟ್ರದ ಮಟ್ಟಕ್ಕೆ ಈ ಮೇಳವನ್ನು ತಗೊಂಡೋಗ್ತಕ್ಕಂಥ ಒಂದು ನಿರ್ಧಾರವನ್ನು ಮಾಡಿ ಪ್ರತಿ ವರ್ಷ ನಾವು ಮಾಡ್ತಾ ಇದ್ವಿ. ಕಳೆದ ವರ್ಷವೂ ಇದೇ ಸ್ಥಳದಲ್ಲಿ ಮಾಡಿ ಭಾಳ ಯಶಸ್ವಿಯಾಗಿ ತಮ್ಮೆಲ್ಲರ ಸಮ್ಮುಖದಲ್ಲಿ ಈ ಮೇಳವನ್ನು ನಾವು ಮಾಡಿದ್ದು. ಈ ವರ್ಷ ಅದಕ್ಕಿಂತನೂ ಒಂದು ಹೆಚ್ಚಾಗಿ ಇಪ್ಪತ್ತೈದರಿಂದ ಇಪ್ಪತ್ತರಿಂದ ಇಪ್ಪತ್ತೈದು ರಾಜ್ಯದ ಮಂತ್ರಿಗಳು ಮತ್ತು ಪ್ರತಿನಿಧಿಗಳು, ಹತ್ತು ಜನ ಮಂತ್ರಿಗಳು, ಇವತ್ತು ಮೂರು ಜನ ಇದ್ದಾರೆ ರಾಜ್ ರಾಷ್ಟ್ರದಲ್ಲಿ. ರಾಜ್ಯದ ಜಾರ್ಖಂಡು, ಹಿಮಾಚಲ ಪ್ರದೇಶ ಮತ್ತು ಪುದುಚೇರಿ ಕೇಂದ್ರದ ಮಂತ್ರಿಗಳಿದ್ದಾರೆ. ಕನಿಷ್ಠ ಇಪ್ಪತ್ತು ರಾಜ್ಯದ ಪ್ರತಿನಿಧಿಗಳು, ಅಧಿಕಾರಿಗಳು ಮತ್ತು ಪ್ರೋಗ್ರೆಸಿವ್ ರೈತರು ಇಲ್ಲಿ ಬರ್ತಕ್ಕಂಥದ್ದಿದೆ. ಬೇರೆ ರಾಷ್ಟ್ರದ ಅಂತಾರಾಷ್ಟ್ರದ ಇವತ್ತು ಹತ್ತಕ್ಕೂ ಹೆಚ್ಚು ರಾಷ್ಟ್ರದ ಪ್ರತಿನಿಧಿಗಳು ಇಲ್ಲಿ ಬರಲಿದ್ದಾರೆ. German, Switzerland, Spain, Australia, Kenya, Tanzania, Italy, Peru, England ಸೇರಿದಂತೆ ಅರವತ್ತಕ್ಕೂ ಹೆಚ್ಚು ತಜ್ಞರು, ಸಂಪನ್ಮೂಲ ವ್ಯಕ್ತಿಗಳು ಸಿರಿಧಾನ್ಯ ಮೇಳದಲ್ಲಿ ಭಾಗವಹಿಸಲಿದ್ದಾರೆ. ಈ ರೀತಿ ಬಹುಶಃ ಮುನ್ನೂರಕ್ಕೂ ಹೆಚ್ಚು ಸ್ಟಾಲ್ಗಳನ್ನ ನಾವು ಇಲ್ಲಿ ಇಪ್ಪತ್ತೈದು ರಾಜ್ಯಗಳಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು. ಈ ಪ್ರೀ ಪ್ರೋಗ್ರಾಮ್ ಮಾಡಲಿಕ್ಕೋಸ್ಕರನೇ ನಮ್ಮ ಬೆಳಗಾಂ ಅಸೆಂಬ್ಲಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಕಟ್ ಅಂಡ್ ರೈಸರ್ ಪ್ರಾರಂಭ ಮಾಡಿ ನಾವೇ ಸೊ ತೆಲಂಗಾಣಕ್ಕೂ ಸಹ ನಾನೇ ಸ್ವತಃ ಹೋಗಿದ್ದೀನಿ. ಇಡೀ ರಾಜ್ಯದ ರಾಷ್ಟ್ರದ ಹಲವಾರು ಪ್ಲೇಸ್ನಲ್ಲಿ ನಮ್ಮ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಹೋಗಿದ್ದಾರೆ. ಹಾಗಾಗಿ ನಾವು ಈ ಸಾವಯವ ಸಿರಿಧಾನ್ಯವನ್ನು ಸೊ ಹೆಚ್ಚು ನಾವು ಏನು ಹಿಂದೆ ಹತ್ತು ಪರ್ಸೆಂಟ್ ಇತ್ತು, ಇವತ್ತು ಇಪ್ಪತ್ತೈದು ಪರ್ಸೆಂಟು ಇವತ್ತು ಬೆಳೀತಕ್ಕಂಥ ಬೆಳೆ ಜಾಸ್ತಿ ಆಗಿದೆ. ಮತ್ತು ನಮ್ಮ ಹಳೆಯ ಆಹಾರ ಏನಿತ್ತು, ಹಳೆಯ ಆಹಾರವನ್ನು ಇವತ್ತು ನಮ್ಮ ಈಗಿನ ಉಪಯೋಗಿಸ್ತಕ್ಕಂಥದ್ದು, ಅಂದರೆ ಹಳೆ ಖಾದ್ಯವನ್ನು ಈಗಿನ ತಟ್ಟೆಗೆ ತರುವಂಥ ಒಂದು ಕಾರ್ಯಕ್ರಮ ಇಡೀ ರಾಜ್ಯದ ಮೂವತ್ತೊಂದು ಜಿಲ್ಲೆನಲ್ಲೂ ಸಹ ಕುಕಿಂಗ್ ಕಾಂಪಿಟೇಷನ್ ಮಾಡಿ ರಾಜ್ಯದಲ್ಲಿ ಬಂದಂಥ ಅವರೆಲ್ಲರ ಕಾಂಪಿಟೇಷನ್ ಅಂತಿಮವಾಗಿ ವಿನಯ ಪ್ರಸಾದ್ ಮತ್ತು ಅನು ಪ್ರಭಾಕರ್ ಅವರ ಮತ್ತು ಬೇರೆ ಸಮ್ಮುಖದಲ್ಲಿ ಅವ್ರನ್ನ ಫೈನಲೈಸ್ ಮಾಡಿ ಇವತ್ತು ಅವರಿಗೆ ಪ್ರಶಸ್ತಿ ಕೊಡಲಿಕ್ಕೂ ಸಹ ಮಾಡಿದ್ದೀವಿ. ರೈತ ಸಿರಿ ಅನ್ನೋ ಯೋಜನೆ ಮೂಲಕ ಇಲ್ಲಿವರೆಗೆ ನೂರ ನಾಲ್ಕು ಕೋಟಿಯನ್ನು ಹೆಕ್ಟೇರ್ಗೆ ಹತ್ತು ಸಾವಿರ ರೂಪಾಯಿ ಸಹಾಯಧನವನ್ನು ಕೊಡೋದ್ರ ಮೂಲಕ ನಾವು ಇದು ಹೆಚ್ಚು ಪ್ರೋತ್ಸಾಹ ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೀವಿ. ಇದರ ಜೊತೆಗೆ ನಮ್ಮ ಭಾಳ ಉತ್ಸಾಹದಿಂದ ಇವತ್ತು ಇಂಟಿಗ್ರೇಟೆಡ್ ಯಾರು ಸೊ ಸಮಗ್ರ ಕೃಷಿಯನ್ನು ಮಾಡ್ತಾರೆ ಅವರೆಲ್ಲರೂ ನೆಮ್ಮದಿಲಿ ಇರ್ಲಿಕ್ಕೆ ಸಾಧ್ಯ ಅನ್ನೋದನ್ನು ಅನೇಕ ರೈತರು ಪ್ರೂವ್ ಮಾಡಿದ್ದಾರೆ. ಇದನ್ನು ನಾವು ಇನ್ನೂ ಮುಂದುವರ್ಸ್ಕೊಂಡು ಬಲೆ ಮಿಲೆಟನ್ನು ಬೆಳೀತಕ್ಕಂಥ ಪ್ರದೇಶನ ಹೆಚ್ಚು ಮಾಡ್ತಕ್ಕಂಥದ್ದು ಮತ್ತು ಮಾರ್ಕೆಟ್ ವ್ಯವಸ್ಥೆಯನ್ನು ಸೊ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನರಿಗೆ ಅವಕಾಶ ಮಾಡಿಕೊಡ್ತಕ್ಕಂಥದ್ದು, ಅದನ್ನು ಪದ್ಧತಿಯನ್ನು ಜನರಿಗೆ ತಿಳಿಸ್ತಕ್ಕಂಥದ್ದು, ಅದರ ಮೌಲ್ಯವರ್ಧನೆಯನ್ನು ಮಾಡಿ ಉಪಯೋಗಿಸ್ಲಿಕ್ಕೆ ಇದು ಯೋಗ್ಯವಾದದ್ದು, ಆರೋಗ್ಯವಾದದ್ದು ಅನ್ನೋದನ್ನು ಜನರಿಗೆ ಪರಿಚಯ ಮಾಡಿಸ್ತಕ್ಕಂಥ ಕೆಲಸವನ್ನು ನಾವು ನಿರಂತರವಾಗಿ ಮಾಡ್ತಾ ಇದ್ದೀವಿ.
ಮಾನ್ಯ ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳ ಹಾಗೂ ಕಾರ್ಮಿಕ ಮತ್ತು ಉದ್ಯೋಗದ ರಾಜ್ಯ ಸಚಿವೆ ಶೋಭಾ ಕರಂದ್ಲಾಜೆ ಅವರು ಮಾತನಾಡಿ, ಪಾರಂಪರಿಕವಾಗಿ ಭಾರತ ದೇಶವು ಸಿರಿಧಾನ್ಯವನ್ನು ಬೆಳೆಯುವ ಹಾಗೂ ಸೇವಿಸುವ ದೇಶ. ಹಾಗಾಗಿ ಸಿರಿಧಾನ್ಯದ ಮಹತ್ವದ ಬಗ್ಗೆ ನಮಗೆ ಅನಾದಿ ಕಾಲದಿಂದಲೂ ತಿಳಿದಿದೆ. ಡಯಟ್ ಮಾಡುವ ವ್ಯಕ್ತಿಗಳು ಗ್ಲುಟನ್ ಮುಕ್ತ ಆಹಾರ ಸೇವನೆಗೆ ಒತ್ತು ಕೊಡುವುದರಿಂದ ಸಿರಿಧಾನ್ಯಕ್ಕೆ ಬೇಡಿಕೆ ಹೆಚ್ಚುತ್ತಿದೆ. ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಬೇಡಿಕೆಯನ್ನು ಪಡೆದಿರುವ ಸಿರಿಧಾನ್ಯ ಬೆಳೆಯನ್ನು ರೈತರು ಪರ್ಯಾಯವಾಗಿ ಬೆಳೆಯುವುದು ಉತ್ತಮ ಎಂದರು.
ಕಳೆದ ವರ್ಷ ಇಡೀ ವಿಶ್ವ ಅಂತಾರಾಷ್ಟ್ರೀಯ ಸಿರಿಧಾನ್ಯಗಳ ವರ್ಷವನ್ನ ಆಚರಣೆ ಮಾಡಿತ್ತು. We celebrated International Millet Year last year. ವಿಶ್ವಸಂಸ್ಥೆಯಲ್ಲಿ ನಮ್ಮ ದೇಶದ ಪ್ರಸ್ತಾವನೆ ಇತ್ತು, ಸಿರಿಧಾನ್ಯಗಳು ಆರೋಗ್ಯಕ್ಕೆ ಒಳ್ಳೆಯದು, ಕಡಿಮೆ ನೀರಿನಲ್ಲಿ ಬೆಳಿಬೋದು, ನ್ಯಾಚುರಲ್ ಆಗಿ ಇದನ್ನು ಬೆಳೆಸ್ಬೋದು, ಸಾವಯವವಾಗಿ ಇದನ್ನು ಬೆಳೆಸ್ಬೋದು, ಅದರ ಜೊತೆಗೆ ಇದೊಂದು ಸೂಪರ್ ಫುಡ್ ಮತ್ತು ಗ್ಲೂಟನ್ ಫ್ರೀ ಫುಡ್. ಇವತ್ತು ಪ್ರಪಂಚದ ಯಂಗ್ ಜನರೇಷನು ಯಾರು ಡಯಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ, ಅವರೆಲ್ಲರೂ ಕೂಡ ಗ್ಲೂಟನ್ ಫ್ರೀ ಆಹಾರವನ್ನ ಕೇಳ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ಬೆಳೀತಾ ಇರುವಂತ ಸಿರಿಧಾನ್ಯ ಅದು ಗ್ಲೂಟನ್ ಫ್ರೀ. ಈ ಕಾರಣಕ್ಕಾಗಿ ಇದನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಸಿರಿಧಾನ್ಯಗಳನ್ನು ತಲುಪಿಸಬೇಕು ಅನ್ನುವಂಥದ್ದನ್ನ ಭಾರತ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಯೋಚನೆ ಮಾಡಲಾಯಿತು. ಯು ಎನ್ನಲ್ಲಿ ನಾವು ಪ್ರಸ್ತಾಪವನ್ನು ಕೂಡ ಸಲ್ಲಿಸಿದ್ವಿ. ಅದಕ್ಕಾಗಿ ವಿಶ್ವಸಂಸ್ಥೆ ಕಳೆದ ವರ್ಷವನ್ನ ಅಂತಾರಾಷ್ಟ್ರೀಯ ಸಿರಿಧಾನ್ಯಗಳ ವರ್ಷ ಅಂತ ಆಚರಣೆ ಮಾಡಿ ಇಡೀ ಪ್ರಪಂಚಕ್ಕೆ ಸಿರಿಧಾನ್ಯದ ಮಹಿಮೆಯನ್ನ ತಿಳಿಸುವಂಥದ್ದು ಆರಂಭ ಮಾಡಲಾಯಿತು. ಭಾರತ ಇದರ ನೇತೃತ್ವವನ್ನ ಯಾಕೆ ವಹಿಸಬೇಕಿತ್ತು? ಯಾಕೆಂದ್ರೆ ಭಾರತ ಸಿರಿಧಾನ್ಯ ಬೆಳೆಯುವಂತ ದೇಶ ಮತ್ತು ಸಿರಿಧಾನ್ಯಗಳನ್ನ ತಿನ್ನುವಂತ ದೇಶ. ಪಾರಂಪರಿಕವಾಗಿ ನಮ್ಮ ಹಿರಿಯರಿಗೆ ಯಾರು ಹೇಳ್ಕೊಟ್ಟಿಲ್ಲ, ಯಾವ ವಿಜ್ಞಾನಿ ಬಂದು ಹೇಳಿಲ್ಲ, ಅವರೇ ವಿಜ್ಞಾನಿಗಳಾಗಿದ್ರು. ಯಾವುದು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು, ನಮ್ಮ ಪ್ರಕೃತಿಗೆ ಒಳ್ಳೆಯದು, ನಮ್ಮ ದೇಹಕ್ಕೆ ಒಳ್ಳೆಯದು, ನಮ್ಮ ಮನಸ್ಸಿಗೆ ಒಳ್ಳೆಯದು, ಇದನ್ನ ನಮ್ಮ ಋಷಿಮುನಿಗಳು ಮತ್ತು ನಮ್ಮ ಹಿರಿಯರು ಕಂಡ್ಕೊಂಡಿದ್ರು. ಇದರ ಸಲುವಾಗಿಯೇ ಭಾರತದಲ್ಲಿ ಸಿರಿಧಾನ್ಯಗಳನ್ನ ತಿನ್ನುವುದನ್ನ ಅವತ್ತಿನ ಕಾಲದಲ್ಲಿ ಆರಂಭ ಮಾಡಿದ್ರು. ನೀರಿನ ಸೌಲಭ್ಯ ಇಲ್ಲದೇನೆ ಇವತ್ತು ಮಳೆ ಮಳೆ ನೀರಿನ ಆಧಾರಿತವಾಗಿ ನಾವು ಸಿರಿಧಾನ್ಯವನ್ನ ಬೆಳಿತೀವಿ. ಅದಕ್ಕಾಗಿ ಪರಿಸರಕ್ಕೆ ಇದು ಒಳ್ಳೆಯದು.
ಈ ಕಾರಣಕ್ಕಾಗಿ ಇವತ್ತು ಸಿರಿಧಾನ್ಯವನ್ನ ಪ್ರಚಾರಗೊಳಿಸುವಂತ, ಅದಕ್ಕೆ ಆದ್ಯತೆ ಕೊಡುವಂತ ಕೆಲಸ ದೇಶದಾದ್ಯಂತ ಆಗ್ತಾ ಇದೆ. ಕರ್ನಾಟಕ ರಾಜ್ಯ ಇದರಲ್ಲಿ ಮುಂಚೂಣಿಯಲ್ಲಿ ಇದೆ ಅನ್ನುವಂಥದ್ದನ್ನ ಹೇಳಕ್ಕೆ ನಮ್ಗೆ ಬಹಳ ಹೆಮ್ಮೆ ಆಗುತ್ತೆ ಮತ್ತು ಖುಷಿ ಆಗುತ್ತೆ. ಇದಕ್ಕೆ ಕಾರಣೀಕರ್ತರು ನಮ್ಮ ರೈತರು. ನಮ್ಮ ರೈತರು ರಾಗಿಯನ್ನು ಬೆಳೀತಾರೆ, ಜೋಳವನ್ನ ಬೆಳೀತಾರೆ. ಬೆಳೆಯುವುದು ಮಾತ್ರ ಅಲ್ಲ, ನಾವು ತಿಂತೀವಿ, ಅದರ ಜೊತೆಗೆ ನಾವು ಪಿ ಡಿ ಎಸ್ ಅಲ್ಲಿ ಕೂಡ ವಿತರಣೆಯನ್ನ ಮಾಡ್ತಾ ಇದ್ದೀವಿ. ಬಂಧುಗಳೇ, ಇವತ್ತು ಕೇಂದ್ರ ಸರ್ಕಾರ ಕೂಡ ಸಿರಿಧಾನ್ಯವನ್ನ ಬೆಳೆಸೋದಕ್ಕೆ ಎಕರೆಗೆ ಹಣ ಕೊಡುತ್ತೆ. ಅದರ ಜೊತೆಗೆ ಕ್ಲಸ್ಟರ್ ಅನ್ನ ಮಾಡಿ ಕ್ಲಸ್ಟರ್ ಮೂಲಕ ಸಿರಿಧಾನ್ಯವನ್ನ ಬೆಳಿಬೇಕು ಅನ್ನುವಂಥದ್ದನ್ನ ಯೋಚನೆ ಮಾಡಿ ಇವತ್ತು ಆದ್ಯತೆಯನ್ನ ಕೊಡ್ತಾ ಇದೆ. ಇವತ್ತು ನಮ್ಗೆ ಬೇಕಾಗಿರುವಂತದ್ದು ಗುಣಮಟ್ಟದ ಸಿರಿಧಾನ್ಯವನ್ನ ನಾವು ಬೆಳಿಬೇಕು. ಕಳೆದ ಬಾರಿ ಕೂಡ ನಾನು ಚಲುವರಾಯಸ್ವಾಮಿ ಅವರು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಾಗ ಹೇಳಿದ್ದೆ, ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ, ಹಿಂದಿನ ಸರ್ಕಾರ ಬೊಮ್ಮಾಯಿಯವರ ನೇತೃತ್ವದಲ್ಲಿ ಕೂಡ ನಾನು ಕೃಷಿ ಸಚಿವರಿದ್ದಾಗ ಹೇಳಿದ್ದೆ. ಅದು ಒಂದೇ ಮಾತಂದ್ರೆ, ಇವತ್ತು ನಾವು ಗುಣಮಟ್ಟದ ಸಿರಿಧಾನ್ಯವನ್ನ ಬೆಳಿಬೇಕಾಗಿದೆ. ಕಳೆದ ವರ್ಷ ಉತ್ತರ ಪ್ರದೇಶ ನಮ್ಮ ಹತ್ರ ರಾಗಿಯ ಬೀಜವನ್ನ ಕೇಳ್ತು. ಆದ್ರೆ ನಾವು ಬೀಜ ನಿಗಮಗಳಿಗೆ ಮಾತನಾಡಿದಾಗ ನಾವುಗೆ ಎಷ್ಟು ಬೀಜವನ್ನ ನಾವು ಸಪ್ಲೈ ಮಾಡಬೇಕು ಅಷ್ಟನ್ನ ಮಾಡಕ್ಕಾಗಿಲ್ಲ. ಯಾಕಂದ್ರೆ ಗುಣಮಟ್ಟದ ರಾಗಿ, ಗುಣಮಟ್ಟದ ಜೋಳ, ಬೀಜಕ್ಕೆ ನಿಗದಿತವಾಗಿ ಬೇಕಾದಂತ ಜೋಳ ಮತ್ತು ಗೋಧಿಯನ್ನ ಬೆಳೆಸುವಂತ ಜೋಳ ಮತ್ತು ಸಾರಿ ರಾಗಿಯನ್ನ ಬೆಳೆಸುವಂತ ಅಗತ್ಯತೆ ಇವತ್ತಿದೆ. ಯಾರು ಬೀಜವನ್ನು ಕೇಳ್ತಾರೆ, ಸೀಡ್ಸ್ ಅನ್ನು ಕೇಳ್ತಾರೆ, ಅವರಿಗೆ ನಾವು ಸೀಡ್ ಸಪ್ಲೈ ಮಾಡಬೇಕು. ಇದರಿಂದ ರೈತರಿಗೆ ಅನುಕೂಲ ಆಗುತ್ತೆ. ಎರಡನೇದು, ಇವತ್ತು ವರ್ಲ್ಡ್ಗೆ ಬೇಕಾಗುವಂಥದ್ದು ನಾವು ಕೋವಿಡ್ನ ಸಂದರ್ಭದಲ್ಲಿ ನೋಡಿದ್ವಿ, ready to eat, ready to make food. ತಕ್ಷಣ ತಿನ್ನುವಂಥದ್ದು, ತಕ್ಷಣ ತಯಾರಿ ಮಾಡುವಂತ ಆಹಾರ ಧಾನ್ಯವನ್ನ, ಆಹಾರ ಪದಾರ್ಥಗಳನ್ನ ವರ್ಲ್ಡ್ ಕೇಳ್ತಾ ಇದೆ. ಇವತ್ತು ಅಪೇಡದ ಅಧಿಕಾರಿಗಳು, ಜಿ ಡಿ ಎಫ್ ಟಿನ ಅಧಿಕಾರಿಗಳು ಇಲ್ಲಿ ಬಂದು ಕೂತಿದ್ದಾರೆ. ಬೇರೆ ಬೇರೆ ದೇಶಗಳಲ್ಲಿ ನಮ್ಗೆ ready to cook, ready to eat food ಕೊಡಿ ಅಂತ ಕೇಳ್ತಾ ಇದ್ದಾರೆ ಸಿರಿಧಾನ್ಯಗಳಲ್ಲಿ. ಅದನ್ನು ನಾವು ಮಾಡಕ್ಕಾಗ್ತಿಲ್ಲ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ready to cook, ready to eat food ಅನ್ನ ನಾವು ತಯಾರಿ ಮಾಡಬೇಕು.
ಸಿರಿಧಾನ್ಯ ಮೇಳದಲ್ಲಿ ಪಾಲ್ಗೊಂಡಿದ್ದ ರೈತರು, ರೈತ ಮಹಿಳೆಯರು, ಮಳಿಗೆದಾರರು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡದ್ದು ಹೀಗೆ.
ಈ ಸಿರಿಧಾನ್ಯದಲ್ಲಿ ಎರಡ್ನೂರಕ್ಕೂ ಮೇಲ್ಪಟ್ಟು ಸ್ಟಾಲ್ಗಳನ್ನು ಹಾಕಿದ್ದಾರೆ. ಎಲ್ಲ ಸ್ಟಾಲ್ಗಳಲ್ಲೂ ಕೂಡ ಒಂದು ಮನುಷ್ಯನ ಆರೋಗ್ಯಕ್ಕೆ ಉತ್ತಮವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಸಿಗ್ತಾ ಇದೆ. ನಮ್ಮ ರಾಜ್ಯದ ಒಂದು ರಾಜಧಾನಿ ಬೆಂಗಳೂರಿನಲ್ಲಿ ಅಂತಾರಾಷ್ಟ್ರೀಯ ಎಲ್ಲ ರಾಜ್ಯದ ಎಲ್ಲ ದೇಶಗಳಿಂದ ಜನ ನೋಡ್ಲಿಕ್ಕೆ ಬರ್ತಾರೆ. ಅದರಂಥ ಎಲ್ಲ ಜನಗಳಿಗೂ ಕೂಡ ನಾವು ಸದೃಢವಾಗಿರ್ತಕ್ಕಂಥ ಒಂದು ಆರೋಗ್ಯವನ್ನು ಕೊಡೋಣ, ಇಂಥ ಎಲ್ಲ ಧಾನ್ಯಗಳನ್ನು ಬೆಳೆದು ಪೌಷ್ಟಿಕಾಂಶವನ್ನು ಇಡೀ ಜಗತ್ತಿಗೆ ನೀಡ್ತಕ್ಕಂಥ ಒಂದು ರೈತ ಕುಲ ನಾವಾಗಿ ರೈತರ ಒಂದು ಆರೋಗ್ಯದಿಂದ ಎಲ್ಲ ಸಮಾಜದ ವರ್ಗದವರನ್ನು ಕೂಡ ಸಂಪೂರ್ಣವಾಗಿ ಆರೋಗ್ಯವಂತರನ್ನಾಗಿ ಮಾಡ್ತಕ್ಕಂಥ ಒಂದು ಉದ್ದೇಶ ಇಟ್ಟುಕೊಂಡೇ ಸರ್ಕಾರ ಏನು ಆಯೋಜನೆ ಮಾಡಿದೆಯಲ್ಲ ಈ ಒಂದು ಅಂತಾರಾಷ್ಟ್ರೀಯ ಕಿರುಧಾನ್ಯ ಮೇಳವನ್ನು ಈ ಸರ್ಕಾರಕ್ಕೂ ತುಂಬ ಧನ್ಯವಾದಗಳು.
ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಕೃಷಿ ಸಂಚಾಯಿನಿ ಯೋಜನೆ ಜೀರೋ ಟೂ ಪಾಯಿಂಟ್ ಟು ಯೋಜನೆ ಆ ನಡೀತಾ ಇದೆ. ಒಂದು ಗ್ರಾಮ ಆಗಿದೆ ನಮ್ಮ ಪಂಚಾಯತ್ನಲ್ಲಿ, ಹಾರೇಹುಲೇಕಲ್ ಗ್ರಾಮ ಅಂತ ಗ್ರಾಮ ಸಿಲೆಕ್ಷನ್ ಆಗಿದೆ. ಆ ಗ್ರಾಮದಲ್ಲಿ ನಾವು ರೈತರಿಗೆ ಬೇಕಾಗುವ ಕೃಷಿ ಸಿಂಚಾಯಿನಿ ಯೋಜನೆಯಲ್ಲಿ ಬೇಕಾಗುವ ಕೊನೆ ದೋಟಿ ಇತ್ಯಾದಿಗಳನ್ನು ರೈತರಿಗೆ ಪೋರ್ಟೇಲರು ಇತ್ಯಾದಿಗಳನ್ನು ಸಬ್ಸಿಡಿ ರೂಪದಲ್ಲಿ ಕೇಂದ್ರ ಸರ್ಕಾರದ ಯೋಜನೆಯಲ್ಲಿ ಕೊಡ್ತಿದ್ದೇವೆ. ಕೃಷಿ ಸಂಚಾಯಿನಿ ಯೋಜನೆಯ ಒಂದು ರೂಪುರೇಷೆಯನ್ನು ಸರಿಯಾಗಿ ನಿರ್ವಹಿಸುವ ಸಲುವಾಗಿ ನಾವು ಈ ಬೆಂಗಳೂರಿಗೆ ಮತ್ತೊಂದು ತರಬೇತಿಯನ್ನು ಪಡೆದು ಮತ್ತು ಕೃಷಿ ಸಿರಿಧಾನ್ಯ ಮೇಳವನ್ನು ಇಲ್ಲಿ ನೋಡಿ, ಇಲ್ಲಿಯ ಸಿರಿಧಾನ್ಯ ಯಾವ ಥರ ಮೇಳದಲ್ಲಿ ಇದೆ, ಯಾವ್ಯಾವ ವಸ್ತುಗಳಿದೆ, ಅದರ ಪ್ರಯೋಜನ ನೋಡಿ ಪ್ರಯೋಜನವನ್ನು ನಮ್ಮ ರೈತರಿಗೆ ಮುಟ್ಟಿಸುವ ಸಲುವಾಗಿ ನಾವು ಇಲ್ಲಿ ಬೆಂಗಳೂರಿಗೆ ಬಂದಿದ್ದೇವೆ.
ಇದು ಕೇವಲ ಸಿರಿಧಾನ್ಯಗಳ ಮೇಳ ಅಂತ ನಾವು ಭಾವಿಸ್ಕೊಂಡಿಲ್ಲ, ವಿಶ್ವ ಆರೋಗ್ಯ ಮೇಳ ಅಂತ ನಾವು ಭಾವಿಸ್ಕೊಂಡಿದ್ದೇವೆ. ವಿಶ್ವ ಆರೋಗ್ಯ ಮೇಳ ಅಂತೇಳಿ ಇದನ್ನು ಮಾಡಬೇಕಾದದ್ದು ಅವಶ್ಯಕತೆ ಐತಿ. ಇವತ್ತು ದೇಶದಲ್ಲಿ ಬಿ ಪಿ ಮತ್ತು ಶುಗರ್ನಂಥ ಕಾಯಿಲೆಗಳು ಹೆಚ್ಚಾಗ್ಯವು. ಈ ರೀತಿಯಾದಂಥ ಆಯೋಜನೆಯಿಂದ ಏನು ಸಿರಿಧಾನ್ಯಗಳಿಂದ ಅದನ್ನು ನಿಯಂತ್ರಣ ಮಾಡ್ಬೋದು. ಒಂದು ಮಹತ್ವದ ವಿಚಾರ ಅಂತಂದ್ರೆ ಸಿರಿಧಾನ್ಯ ಬೆಳೆಯುವಂಥ ವ್ಯವಸ್ಥೆ ಮಾಡೋಕೆ ಸರ್ಕಾರ ವಿಶೇಷವಾದಂಥ ಸ್ಟೆಪ್ಗಳನ್ನು ತಗೋಬೇಕು. ಯಾಕೆ ತಗೋಬೇಕು ಅಂತಂದ್ರೆ ಇವತ್ತು ಬೆಳೆಯುವುದಕ್ಕೆ ಕಲ್ಟಿವೇಶನ್ಗೆ ಹೆಚ್ಚಿನ ಖರ್ಚಾಗ್ತಾ ಇದೆ, ಆಮೇಲೆ ಗೊಬ್ಬರಗಳಿಗೆ ಹೆಚ್ಚಿನ ಖರ್ಚಾಗ್ತಾ ಇದೆ, ಲೇಬರ್ಗಳಿಗೆ ಹೆಚ್ಚಿನ ಖರ್ಚಾಗ್ತಾ ಇದೆ. ಹಿಂಗಾಗಿ ರೈತ ಕುಟುಂಬಗಳು ಉಳಿಯುವುದು ಕಷ್ಟ ಆಗಿದೆ, ಸೊಸೈಟಿಗಳು ಹೆಚ್ಚಾಗಿವೆ. ಯಾಕಂದ್ರೆ ಬೆಳಿತಾರ, ಅನ್ನ ಹಾಕ್ತಾರ, ಅವ್ರಿಗೆ ಯೋಗ್ಯ ಬೆಲೆ ಸಿಗದಂತ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಕನಿಷ್ಠ ಇಂತಹ ನವಣಿ ಅಂತ ಬೆಳೆಗಳಿಗೆ ಹದಿನೈದು ಸಾವಿರ ರೂಪಾಯಿ ಬೆಲೆಯನ್ನು ಕೊಡುವಂಥದ್ದು ಆಗಬೇಕು ಅನ್ನುವಂಥ ಪ್ರತಿ ಕ್ವಿಂಟಲ್ಗೆ ನವಣಿ ಇರ್ಬೋದು, ರಾಗಿ ಇರ್ಬೋದು, ಸಾವಿರ್ಬೋದು, ಇವುಗಳಿಗೆಲ್ಲ ಹದಿನೈದು ಸಾವಿರ ರೂಪಾಯಿ ಬೆಲೆ ಕೊಡುವಂಥದ್ದು ಆಗ್ಬೇಕು. ಆಮೇಲೆ ಇವತ್ತು ಡೈರಿ ವ್ಯವಸ್ಥೆಯನ್ನು ಇವ್ರು ಹೆಚ್ಚು ಮಾಡ್ಬೇಕು, ಆಕಳು ದನ ಕರಗಳನ್ನು ಸಾಕುವಂಥದ್ದು. ಯಾಕಂದ್ರೆ ಇವರು ಆರ್ಗ್ಯಾನಿಕ್ ಹೇಳ್ತಾರೆ, ಯಾಕಂದ್ರೆ ಸಾವಯವ ವ್ಯವಸ್ಥೆ ಅದು ಆಗ್ಬೇಕು ಅಂತಂದ್ರೆ ಡೈರಿ ವ್ಯವಸ್ಥೆ ಹೆಚ್ಚಾಗಬೇಕು. ಬ್ಯಾಂಕುಗಳು ಡೈರಿ ಎತ್ತು ಆಕಳುಗಳನ್ನ ಎಮ್ಮಿಗಳನ್ನ ತಗೊಳ್ಳೋದಕ್ಕೆ ಡೈರಿ ಸಂಸ್ಥಾಪನೆ ಮಾಡೋದಕ್ಕೆ ಹೆಚ್ಚು ಕೊಟ್ರೆ ಸಾವಯವ ಬೆಳೆಯಕ್ಕೆ ಸಾಧ್ಯ ಐತಿ. ಅದಕ್ಕೆ ದಯವಿಟ್ಟು ಆ ಸಾವಯವ ಬೆಳಿಬೇಕಂತಂದ್ರೆ ದನಕರುಗಳು ಹೆಚ್ಚಾಗಬೇಕು, ಆ ದೃಷ್ಟಿಕೋನದಲ್ಲಿ ಕ್ರಮ ತಗೋಬೇಕು. ಮತ್ತು ಈ ಮಿಲ್ಟೆಂಟ್ಸ್ಗಳು ಏನದಾವಲ್ಲ, ಇವು ಸಾಮಾನ್ಯವಾಗಿ ಡ್ರೈಲ್ಯಾಂಡ್ಗಳಲ್ಲಿ ಬೆಳಿತಾವೆ. ಇವು ಏ ಮಳೆ ಮಳೆ ಆಶ್ರಿತ ಪ್ರದೇಶಗಳಲ್ಲಿ ಬೆಳಿತೀವಿ. ಇವತ್ತು ನಮ್ಮ ಭಾಗ ಧಾರವಾಡ ಜಿಲ್ಲೆಯಲ್ಲಿ ನವಣೆ ಬೆಳಿತೀವಿ ನಾವು, ಅಲ್ಲೇ ಮಳೆ ಆಶ್ರಿತ ಬೆಳೆ. ಆಮೇಲೆ ನಮ್ಮಲ್ಲಿ ಜೋಳ ಬೆಳಿತೀವಿ, ಮಳೆ ಆಶ್ರಿತ ಬೆಳೆ. ರಾಗಿ ಕೂಡ ಮಳೆ ಆಶ್ರಿತ ಬೆಳೆ. ಹೀಗಿರುವಾಗ ಈ ಮಳೆ ಆಶ್ರಿತ ರೈತರಿಗೆ ಹೆಚ್ಚಿನ ಅನುಕೂಲಗಳನ್ನು ಆಗಬೇಕು. ಮಾನ್ಯ ಸಿದ್ದರಾಮಯ್ಯನವರು ಆರ್ನೂರು ಕೋಟಿ ರೂಪಾಯಿದ್ದು ಒಂದು ಮಾಡಿ ಡ್ರೈಲ್ಯಾಂಡ್ ಅಗ್ರಿಕಲ್ಚರ್, ಅದನ್ನ ಸಾವಿರಾರು ಕೋಟಿ ರೂಪಾಯಿಗಳಿಗೆ ಹೆಚ್ಚಿಸ್ಬೇಕು ಪ್ರತಿ ವರ್ಷಕ್ಕೆ. ಮತ್ತು ಅವ್ರು ಕೊಡುವಂತ ಬೆಳೆ ವಿಮೆಗಳನ್ನು ಹೆಚ್ಚಿಸ್ಬೇಕು. ಆ ರೈತರಿಗೆ ಪ್ರೋತ್ಸಾಹದಾಯಕವಾಗಿ ಅಂತ ವ್ಯವಸ್ಥೆಗಳನ್ನು ಮಾಡಿದ್ರೆ ಮಾತ್ರ ಈ ಸಾವಯವ ಕಾರ್ಯಕ್ರಮ ನೀವು ಹಿಡಿದಿದ್ದು ಅದಾಕತಿ. ಮತ್ತು ವೈಜ್ಞಾನಿಕ ಬೆಲೆಗಳ ನಿರ್ಧಾರ ಆಗಬೇಕು. ಇವತ್ತು ಖರ್ಚ ಹೆಚ್ಚಾಗಿ ಬಿಟ್ಟಿರ್ತೈತಿ, ಮ್ಯಾಲೆ ಒಂದು ಟೆನ್ ಪರ್ಸೆಂಟ್ ಲಾಭ ಕೊಟ್ಟರೆ ರೈತ ಉಳಿಯೋದು ಕಷ್ಟ ಆಗತ್ತೆ. ವೈಜ್ಞಾನಿಕ ಬೆಲೆ ಇವತ್ತು ಐವತ್ತು ಪರ್ಸೆಂಟ್ ಖರ್ಚು ಮಾಡಿದಂದ್ರೆ ಅರವತ್ತು ಪರ್ಸೆಂಟ್ ಬೆನಿಫಿಟ್ ಸಿಗುವಂಗೆ ಮಾಡಿದ್ರೆ ರೈತ ಬದುಕಾಕ ಸಾಧ್ಯತೆ.
ಕೃಷಿ ನೀತಿ ಎರಡು ಸಾವಿರದ ಹದಿನೆಂಟರಲ್ಲಿ ಕೃಷಿ ನೀತಿ ಜಾರಿ ಆಗೈತಿ. ಕಾರ್ಯರೂಪಕ್ಕೆ ಸರ್ಕಾರ ಇನ್ನೂ ತರವಲ್ದು. ಎಲ್ಲ ಪ್ರತಿಯೊಬ್ಬರು ರೈತರು ಇವತ್ತಿನ ಯುವ ಪೀಳಿಗೆ ಏನಾಗಬೇಕಾಗೈತಿ, ಕೃಷಿ ನೀತಿ ಜಾರಿ ತಂದು ಅದನ್ನು ಕಾರ್ಯರೂಪಕ್ಕೆ ಅಳವಡಿಸಿದ್ರೆ ಯುವಕರು ಮುಂದೆ ಬರ್ತಾರೆ. ಇವತ್ತು ಯುವಕರು ಮುಂದೆ ಬರುವ ಮಟನೂ ಕೃಷಿ ನೀತಿ ಸುಧಾರಣೆ ಆಗೋದಿಲ್ಲ. ಈಗ ನಾವು ನವಣಿ ಬೆಳಿತೇವಿ, ಸಜ್ಜಿ ಬೆಳಿತೇವಿ, ಸಾಮಿ ಬೆಳಿತೇವೆ ಅಂದ್ರೆ ಅದಕ್ಕೆ ಎಮ್ ಎಸ್ ಪಿ ರೇಟ್ ದೊರಕೋದಿಲ್ಲ. ದರ ನಿಗ ಸರ್ಕಾರ ಒಂದು ಮಾರ್ಜಿನ್ ಕೊಡ್ಬೇಕು. ಎಷ್ಟು ಕೊಡ್ಬೇಕಪ್ಪ ಅಂದ್ರೆ ಹತ್ತು ಸಾವಿರ ಕೊಟ್ಟರು ಈ ರೈತಗೆ ದೊರಕ್ತತಿ. ಇದನ್ನ ಕಾರ್ಯರೂಪಕ್ಕೆ ತರಬೇಕಾದ್ರೆ ಸರ್ಕಾರ ಎಮ್ ಎಸ್ ಪಿ ಬೆಲೆ ಗುರುತುಪಡಿಸ್ಬೇಕು. ಬೆಳೆಯಂಥ ರೈತಗೆ ಇದ್ರ ಬೆಲೆ ದಕ್ಕಬೇಕು, ಅವಾಗ ಶ್ರಮಕ್ಕೆ ತಕ್ಕ ಫಲ ದೊರಕಬೇಕು. ಅಂದಾಗ ಮಾತ್ರ ಇದು ಸಾವಯವ ಕೃಷಿ ನೀತಿ ಜಾರಿಗೆ ಬರ್ತೈತಿ, ಅದರ ಲಾಭ ರೈತಗೆ ತರ್ತೈತಿ. ಇದು ದಲ್ಲಾಳಿಗಳ ಮುಖಾಂತರ ಇದ್ರ ಲಾಭ ತಿನ್ನಕತ್ತಾರ, ಅದು ಆಗಬಾರ್ದು. ನೇರವಾಗಿ ರೈತನ ಮಾಲನ್ನ ಖರೀದಿ ಮಾಡ್ಬೇಕು. ಆ ಖರೀದಿ ಮಾಲನ್ನ ಸರ್ಕಾರ ತಗೊಂಡ್ರೆ ಅವಾಗ ಬರ್ತಕ್ಕಂಥ ಲಾಭ ದೊರಕ್ತೈತಿ.
ಆ್ಯಕ್ಚುಲಿ ನಾನು ಇದನ್ನು ಕಿಚನಿಂದ ಸ್ಟಾರ್ಟ್ ಮಾಡಿದ್ದು ನನ್ನ ಬಿಸ್ನೆಸ್ ಇದು. ಅದು ಇಲ್ಲಿ ಇವಾಗ ಇಂಟರ್ನ್ಯಾಷನಲ್ ಟ್ರೇಡ್ ಫೇರ್ ಬರೋವರೆಗೂ ರೀಚ್ ಆಗಿದೆ. ಇದಕ್ಕೆ ನಮ್ಮ ಗೌರ್ಮೆಂಟ್ ಸಪೋರ್ಟ್ ತುಂಬ ಮಾಡಿದೆ, ಅದಕ್ಕೆ ತುಂಬ ಸಂತೋಷ ಪಡ್ತೀನಿ. ಈ ಸಿರಿಧಾನ್ಯಗಳ ಪ್ರಾಡಕ್ಟ್ಸ್ ಮಾಡೋದ್ರಿಂದ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ನಮಗೆ. ಏನಂದರೆ ನೋಡಿ, ಹೆಲ್ದಿ ಪ್ರಾಡಕ್ಟ್ಸ್ ಕೊಡ್ತೀವಿ. ಈಗ ರಾಗಿ, ರಾಗಿಲಿ ಕ್ಯಾಲ್ಶಿಯಂ ತುಂಬ ಇರುತ್ತೆ. ಅದ್ರಲ್ಲಿ ನಾವೇನು ಮಾಡಿದ್ವಿ, ರಾಗಿಲಿ ರೆಗ್ಯುಲರ್ ರಾಗಿ ಮುದ್ದೆ ಅಲ್ದಿರ, ರಾಗಿ ದೋಸೆ ಮಿಕ್ಸ್ ಈ ಥರ ಅಲ್ದಿರ ನಾವು ರಾಗಿ ಲಡ್ಡು ಮಾಡಿದ್ವಿ, ಮಕ್ಕಳಿಗೆ ತುಂಬ ಇಷ್ಟ ಆಗುವಂಥದ್ದು. ಅಲ್ಲ ನವಣೆ, ನವಣೆಯಲ್ಲಿ ಅಷ್ಟೇ ನವಣೆ ಲಡ್ಡು ಮಾಡ್ತೀವಿ, ಮತ್ತೆ ನವಣೆ ಕುಕ್ಕೀಸ್ ಮಾಡ್ತೀವಿ. ಮತ್ತೆ ಈ ಕುಕ್ಕೀಸ್ ಜೊತೆಗೆ ನಾವೇನು ಮಾಡ್ತೀವಿ, ನವಣೆ ಜೊತೆಗೆ ಎಳ್ಳನ್ನ ಸೇರಿಸ್ತೀವಿ. ಆ ಎಳ್ಳಿಂದ ಇನ್ನೂ ಕ್ಯಾಲ್ಶಿಯಂ ಮಕ್ಕಳಿಗೆ ಚೆನ್ನಾಗಿ ಆಗುತ್ತೆ, ಮಕ್ಕಳಾಗ್ಲಿ ದೊಡ್ಡವರಾಗಿರ್ಲಿ ಹೆಲ್ದಿಯಾಗಿ ಹೇಗೆ ನವಣೆ ಸಾರಿ ಸಿರಿಧಾನ್ಯ ಜೊತೆ ನಾವು ಹೇಗೆ ಹೆಲ್ದಿ ಪ್ರಾಡಕ್ಟ್ಸ್ ಹೆಲ್ದಿನ ಹೆಲ್ದಿನೆಸ್ನ ಇನ್ನೂ ಹೆಂಗೆ ಇನ್ಕ್ರೀಸ್ ಮಾಡ್ಬೋದು ಅನ್ನೋದ್ರ ಮೇಲೆ ತುಂಬ ಫೋಕಸ್ ಮಾಡ್ತೀವಿ. ಈಗ ಮಲ್ಟಿ ಮಿಲೆಟ್ ಕುಕ್ಕೀಸ್ ಅಂತ ಮಾಡ್ತೀವಿ, ಇದ್ರ ಜೊತೆಗೆ ನಾವು ಫ್ಲಾಕ್ಸ್ ಸೀಡ್ಸ್ ಹಾಕ್ತೀವಿ. ನೋಡಿ, ಕುಕ್ಕೀಸ್ ತಿನ್ ತಿನ್ಬೇಕಾದ್ರೂ ಕೂಡ ಮತ್ತೆ ಫ್ಲಾಕ್ಸ್ ಸೀಡ್ಸ್ ಆ ಹೆಲ್ದಿನೆಸ್ ಅಂದ್ರೆ ಅದ್ರ ಜೊತೆಗೆ ಒಮೆಗಾ ತ್ರೀ ಸಿಗುತ್ತೆ. ಆ ಥರ ಈಗ ಮಿಲೆಟ್ಸ್ ಪ್ಲಸ್ ಈ ಥರ ಇನ್ನೂ ಹೆಂಗೆ ಅದನ್ನ ಇನ್ಕ್ಲೂಡ್ ಮಾಡ್ಬೋದು ನಾವು ಅನ್ನೋದ್ರ ಮೇಲೆ ತುಂಬ ಫೋಕಸ್ ಮಾಡ್ತೀವಿ. ಈಗ ಬ್ರೇಕ್ಫಾಸ್ಟ್ ಮಿಕ್ಸಸ್ ಇರುತ್ತೆ, ಅದ್ರಲ್ಲಿ ಏನು ಮಾಡ್ತೀವಿ, ಮೊರಿಂಗಾ ಪೌಡರ್ ಹಾಕ್ತೀವಿ, ಅಂದ್ರೆ ನಮ್ಮ ನುಗ್ಗೆ ಸೊಪ್ಪಿನ ಪೌಡರ್. ಆ ಥರ ಪ್ರತಿ ಒಂದರಲ್ಲೂ ಕೂಡ ಇನ್ನೂ ನಮ್ಮ ನ್ಯೂಟ್ರಿಷನ್ ಕ್ವಾಲಿಟಿನ ಹೇಗೆ ಹೆಚ್ಚು ಮಾಡ್ಬೋದು ಅಂತೇಳಿ ನೋಡಿ ಮಾಡ್ತಿದೀವಿ. ಆದರೆ ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ.
ನಾವು ಇಲ್ಲಿ ಬಂದಿರೋ ವಿಷಯ ಅಂದ್ರೆ, ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಕಬ್ಬು ಬೆಳೀತಿರೋದು ಇಡೀ ರಾಜ್ಯಕ್ಕೆ ಗೊತ್ತು, ಇಡೀ ದೇಶಕ್ಕೆ ಗೊತ್ತು. ಈ ಕಬ್ಬನ್ನು ನಾವು ನುರಿತವಾಗಿ ಮಾಡ್ಬೇಕಾದ್ರೆ ಬೆಲ್ಲ ಮತ್ತು ಸಕ್ಕರೆ ಎರಡೂ ತಯಾರಿಸ್ತೀವಿ ನಮ್ಮದು. ಯಾಕೆಂದ್ರೆ ಮೊದಲಿಗೆ ಸಕ್ಕರೆಗೆ ನಮ್ಮದು ಹೆಸರುವಾಸಿಯಾಗಿತ್ತು, ಮತ್ತು ಆಗಲೇ ನಮಗೆ ಬೆಲ್ಲಕ್ಕೂ ಹೆಸರುವಾಸಿ ಜೊತೆಲೇ ಬಂದಿದೆ. ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಬೆಲ್ಲ ಶೇಕಡ ಕಬ್ಬು ಬೆಳೆಯೋದ್ರಲ್ಲಿ ಇಪ್ಪತ್ತು ಪರ್ಸೆಂಟು ಈ ಮೂರನೇ ಒಂದು ಭಾಗದಷ್ಟು ನಾವು ಕಬ್ಬನ್ನು ಬೆಲ್ಲವಾಗಿ ಪರಿವರ್ತಿಸ್ತಾ ಇದ್ದೀವಿ. ಅದರ ಬೇಡಿಕೆ ಕ್ಷೀಣವಾಗಿ ಆದ ಕಾರಣ ಈಗ ಪ್ರಚಾರಕ್ಕೋಸ್ಕರ.
ಮೇಳದಲ್ಲಿ ರೈತರು ಹಾಗೂ ಗ್ರಾಹಕರ ಮಧ್ಯೆ ಸಂಪರ್ಕ ಕಲ್ಪಿಸುವ ಉದ್ದೇಶದಿಂದ ನೈಸರ್ಗಿಕ ಸಾವಯವ ಉತ್ಪನ್ನಗಳನ್ನು ಕೊಳ್ಳುವವರಿಗೆ, ವ್ಯಾಪಾರಸ್ಥರಿಗೆ ನೇರವಾಗಿ ರೈತರ ಜೊತೆ ಮಾತುಕತೆ ನಡೆಸುವ ಅವಕಾಶವನ್ನು ಮಾಡಿಕೊಡಲಾಗಿತ್ತು. ಸುಮಾರು ಮುನ್ನೂರಕ್ಕೂ ಹೆಚ್ಚು ಮಳಿಗೆಗಳು ಮೇಳದಲ್ಲಿ ಕಂಡುಬಂದವು. ಸಿರಿಧಾನ್ಯ ಸಂಸ್ಕರಣೆ ಯಂತ್ರ ಪ್ರದರ್ಶನ ಹಾಗೂ ಕಾರ್ಯವಿಧಾನ ಪ್ರಾತ್ಯಕ್ಷಿಕೆಯನ್ನು ಏರ್ಪಡಿಸಲಾಗಿತ್ತು. ಗ್ರಾಹಕರಿಗಾಗಿ ಸಿರಿಧಾನ್ಯಗಳ ವಿವಿಧ ಭಕ್ಷ್ಯಗಳನ್ನು ಸವಿಯುವ ಅವಕಾಶವಿತ್ತು. ಸಿರಿಧಾನ್ಯದಿಂದ ತಯಾರಿಸಿದ ಹಪ್ಪಳ, ಸಂಡಿಗೆ ಮತ್ತು ಉಪ್ಪಿನಕಾಯಿ ಮಾರಾಟ ವ್ಯವಸ್ಥೆಯ ಜೊತೆಗೆ ಕೊರಲೆ, ಸಜ್ಜೆ, ಜೋಳ, ರಾಗಿಗಳಿಂದ ತಯಾರಿಸಿದ ಮೌಲ್ಯವರ್ಧಿತ ಪದಾರ್ಥಗಳು ಮಾರಾಟ ಮಳಿಗೆಗಳಲ್ಲಿದ್ದವು. ಒಟ್ಟಿನಲ್ಲಿ ಸಿರಿಧಾನ್ಯ ಸೇವಿಸಿ ಮತ್ತು ಸಿರಿಧಾನ್ಯ ಬೆಳೆದು ಸಿರಿವಂತರಾಗಿರಿ ಎಂಬ ಉದ್ದೇಶದಿಂದ ಆಯೋಜನೆಗೊಂಡಿದ್ದ ಆರೋಗ್ಯವಂತ ಸಮಾಜಕ್ಕಾಗಿ ಏರ್ಪಡಿಸಿದ ಸಿರಿಧಾನ್ಯ ಮೇಳ ಗ್ರಾಹಕರ ಮೆಚ್ಚುಗೆಯನ್ನು ಗಳಿಸಿತು.
ಬಾರಿಸು Kannada ಡಿಂಡಿ.